Egg rice.
ಹಚ್ಬೇಕು ಗಂಟ್ ಕಡೆ ಎಲ್ಲ ಉದ್ದವೇ ಹಚ್ಬೇಕು.
ಹಲೋ.
ಬಾಯ್ ಬ್ರೌನಿ. ನೋಡಿ, ಒಬ್ಬಟ್ಟು ತಡ್ತಾ ಇದಾರೆ, ತಿಂತಾ ಇದಾರೆ.
ನನ್ ಮೇಲಿರೋ ಕೋಪಕ್ಕೆ ಹಿಂಗ ಆತು. ಮಲಿಕಬಿಟ್ಟವ್ರಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಶುಕ್ರವಾರ ಬೆಳಗ್ಗೆನೇ ಎಗ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ನಾಟಿ ಕೋಳಿ ಮೊಟ್ಟೆ ಇತ್ತು. ಆಂಟಿ ಹೇಳಿದ್ರು ಇನ್ನೇನು ಹೊರಟೋಗ್ತಿರಲ್ಲ, ಅದಕ್ಕೆ ಮೊಟ್ಟೆ ಎಲ್ಲ ಹೊಡೆದ್ಬಿಟ್ಟು ಎಗ್ ರೈಸ್ ಮಾಡ್ಕೊಳ್ಳಿ ಅಂತ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಎಗ್ ರೈಸ್ನ ಮಾಡ್ತಾಯಿದ್ದೀನಿ. ನಂತರ ಚಿಕ್ಕಪ್ಪ ತೋಟದ ಹತ್ರಕ್ಕೆ ಹೋಗಿ ಹಾಗೆ ವಾಟರ್ ಆಪಲ್ ಎಲ್ಲ ಇರೋವನ್ನೆಲ್ಲ ಕಿತ್ಕೊಬಂದಿದ್ರು, ಚೆನ್ನಾಗಿತ್ತು. ಸೊ ಅದೇನೋ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ ಒಂಥರ. ಆನಂತರ ನೆನ್ನೆ ಪಲ್ಯ ಮಿಕ್ಕಿತ್ತು ಎಣ್ಗಾಯ್ದು. ಸೊ ಒಂದೇ ಒಂದು ಎಣ್ಗಾಯಿ ಇತ್ತು, ಅದನ್ನ ಬಿಸಿ ಮಾಡಿಟ್ಟು ನಂತರ ಬುಧವಾರ ಮಾಡಿದ ಚಿಕನ್ನು ನೆನ್ನೆ ಗುರುವಾರ ಅಂತ ಯಾರೂ ತಿಂದಿರಲ್ಲ, ಅದನ್ನು ಕೂಡ ಬಿಸಿ ಮಾಡಿಟ್ಟು ಊಟ ಎಲ್ಲ ಆದಮೇಲೆ ಬಾಳೆಹಣ್ಣ ಹಡೆ ಹಾಕಿದ್ವಿ. ಸೊ ಅದನ್ನ ನೋಡೋಣ ಅಂತ ಬಂದಿದ್ದೀವಿ, ಹಣ್ಣಾಗಿದೆಯೋ ಇಲ್ವೋ ಅಂತ. ಯಾಕೆಂದರೆ ಹಬ್ಬಕ್ಕೆ ಬೇಕಿತ್ತು. ಎರಡು ಗೊನೆನ ತಗೊಬಂದಿದ್ರು ಚಿಕ್ಕಪ್ಪ. ಸೊ ಹಾಗಾಗಿ ಹಡೆ ಹಾಕಿದ್ದೆ, ಹೋದ ವ್ಲಾಗಲ್ಲೇ ತೋರಿಸಿದ್ದೀನಿ. ಬಾಳೆಹಣ್ಣು ಸ್ವಲ್ಪ ಬಿಸಿಲಿಗಿಟ್ಟಿದ್ವಿ. ಸೊ ಬಿಸಿಲಿಗಿಟ್ಟಾದ್ಮೇಲೆ ತೊಗೊಬಂದು ಒಳಗಡೆ ಒಂದು ಡ್ರಮ್ ಇತ್ತು ಅಟ್ಟದ ಮೇಲೆ ತೊಗೊಬಂದು ಡ್ರಮ್ ಒಳಗಡೆ ಹಾಕಿ ಒಂದು ಲೋಟಕ್ಕೆ ಅಕ್ಕಿ ಹುಯ್ದು ಅದಾದಮೇಲೆ ಗನ್ಕಡ್ಡಿ ಸಿಕ್ಸಿಟ್ಟಿದ್ವಿ ಹಚ್ಬಿಟ್ಟು. ಚೆನ್ನಾಗಿ ಗನ್ಕಡ್ಡಿ ಎಲ್ಲ ಹುರಿದಿತ್ತು. ಬಾಳೆಹಣ್ಣು ಕೂಡ ಲೈಟಾಗಿ ಕಲರ್ ಬಂದಿದೆ ಅಂತ ಅಂದರು ಚಿಕ್ಕಪ್ಪ. ಸೊ ಹಾಗಾಗಿ ತೆಗಿತಾ ಇದ್ದೀವಿ ಈಚೆಗಡೆ. ಹಬ್ಬಕ್ಕೆ ನಾಳೆ ನಾಡ್ದಕ್ಕೆಲ್ಲ ಈಚೆನೇ ಇಟ್ಟರೆ ಹಣ್ಣಾಗುತ್ತೆ, ಲೈಟಾಗಿ ಕಲರ್ ಬಂದಿದೆ ಅಂದರೆ ಅಂತೂ. ಹಾಗಾಗಿ ಈಚೆ ತೆಗೆದ್ವಿ. ನಂತರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ವಾರ ಮಾಡಿಬಿಟ್ಟು ಹೊರಡೋಣ. ನಮ್ಮ ಅಕ್ಕ, ನಮ್ಮ ಭದ್ರಾವತಿ ಅತ್ತೆ ಎಲ್ಲ ಬಂದಿದ್ದರು ಆಲ್ರೆಡಿ ದೇವಲಾಪುರಕ್ಕೆ. ಇಲ್ಲಿಂದ ನಾವೇ ಹೋಗಿರಲಿಲ್ಲ, ವಾರಮೆಲ್ಲ ಮಾಡಿಬಿಟ್ಟು ಹೋಗೋಣ ಅಂತ. ಆಂಟಿ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ವಾರ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಸೇರ್ಕೊಂಡ್ವಿ. ಇವಾಗ ಈಚೆಗಡೆ ರಂಗೋಲಿ ಹಾಕೋಣ ಪೂಜೆ ಮಾಡೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಚಿನ್ನಿ ದೇವ್ರ ಸಾಮಾನು ತೊಳೆಯೋಕೆ ಹೋಗ್ದೇ ಕೂತಿದ್ಲು, ಹಾಗಾಗಿ ಸ್ನಾನ ಮಾಡೋಕ್ಕೆ ಹೋಗಲ್ಲ ಅಂತ ಅಂದ್ಬಿಟ್ಟು ಹೇಮಂತಂಗೆ ಹೇಳಿ ಅವಳಿಗೆ ನೀರು ಹಾಕಿಸ್ಬಿಟ್ಟೆ. ಸೊ ನಂತರ ಅವಳು ಹೋಗಿ ಬೇಗ ರೆಡಿ ಆಗಲಿ ಅಂತ ಅಷ್ಟೇ. ಬೇಗ ಪೂಜೆ ಎಲ್ಲ ಮುಗಿದ್ರೆ ಬೇಗ ನಾವು ಕೂಡ ಹೋಗ್ಬೋದಲ್ವಾ ದೇವಲಾಪುರಕ್ಕೆ ಅಂತ ಅಂದ್ಬಿಟ್ಟು ಹೇಮಂತಂಗೆ ಹೇಳ್ಕೊಟ್ಬಿಟ್ಟೆ. ಅವ್ನು ಹೆಂಗೂ ಸ್ನಾನ ಮಾಡೋಕೆ ನೀರಲ್ಲಿ ಉಯ್ಕೊಳ್ಳೋಣ ಅಂತ ಅಲ್ಲೇ ಬಂದಿದ್ದ. ಅವ್ನಿಗೆ ಹೇಳಿದ್ಕೆ ಅವನು ಒಯ್ದ. ನಂತರ ನಾನು ಅಷ್ಟೊತ್ತಿಗೆ ನೀರು ಕಾಯೋಷ್ಟೊತ್ತಿಗೆ ಒಂದು ರಂಗೋಲಿ ಬಿಟ್ಕೊಳ್ಳೋ, ಸಾರಿ ರಂಗೋಲಿ ಅಂತೀನಿ, ಮೆಹಂದಿ ಬಿಟ್ಕೊಳ್ಳೋಣ ಅಂತ ಒಂದು ಕೈಗೆ ಬಿಟ್ಕೊಂಡಿದ್ದೆ. ಅದಾದಮೇಲೆ ಈಗ ಎಲ್ಲ ವಾರ ಮುಗೀತು, ರೆಡಿ ಆಗ್ತಾಯಿದ್ದೀವಿ. ರೆಡಿಯಾಗಿ ಆ್ಯಕ್ಟಿವಾ ತಂದಿದ್ದ ನಮ್ಮ ಹೇಮಂತ, ನಮ್ಮ ಅಕ್ಕನ ಕೊಂಡ್ರಿಸ್ಕೊಬಂದಿದ್ನಲ್ಲ, ಹಾಗಾಗಿ ಆ ಗಾಡೀಲಿ ಇವತ್ತು ಹೋಗ್ತಾಯಿದ್ದೀವಿ ದೇವಲಾಪುರಕ್ಕೆ. ನಮ್ಮೊಬ್ಬರವನಿಗೆ ಬಾಯ್ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ.
Brownie, brownie, bye brownie.
ವಾಡೆ ಒಳಗಿನ.
ಈಗ ಹೊರಟಿದ್ದೀವಿ. ಚಿನ್ನಿ ಏನೋ ಅಂದ್ಲು ಅಂದ್ಬಿಟ್ಟು ಒಂದು ಹಾಗೆ ಕೊಟ್ಟೆ ತಮಾಷೆಗೆ ಅಂತ ಅಂದ್ಬಿಟ್ಟು. ಸೊ ನಂತರ ಇನ್ನೇನಿಲ್ಲ, ಬಾಳೆಹಣ್ಣು ಕೊಡೋಕೆ ಬಂದರು. ಬಾಳೆಕಾಯಿ ಇಟ್ಕೊಂಡು ಹೋಗೋಕ್ಕಾಗಲ್ಲ ಗೊನೆನ, ಹಾಗಾಗಿ ನೆಕ್ಸ್ಟ್ ಬರ್ತೀವಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ನಾನು ಗಾಡಿ ಓಡಿಸ್ಬೇಕು ಅಂತ ಇಷ್ಟ ಆಯಿತು, ಸೊ ಹಾಗಾಗಿ ನಾನೇ ಓಡಿಸ್ಕೊಂಡು ಹೋದೆ.
ನಮ್ಮ ಅಕ್ಕ ಓಡಿಸ್ತೈತೆ, ಧೈರ್ಯಕ್ಕೆ ಹೋಗ್ತೀನಿ, ಕಾಲು ಓಡಿಸ್ತಾವೆ. ವಾವ್, ಅಲ್ಲಿ ತಾತ ಹೆಂಗ್.
ದೇವಲಾಪುರಕ್ಕೆ ಬಂದೆ. ಸೊ ಸ್ವಲ್ಪ ಕತ್ಲೆ ಆಗ್ತಿದ್ದಂಗೆ vlog ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೆ. ನಮ್ಮ ಹೇಮಂತ ಕೂಡ ಬಂದ.
ಹಾಯ್, ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ? ಇವತ್ತೇನೇನು ಸ್ಪೆಷಲ್?
ಇವತ್ತು ಒಬ್ಬಟ್ಟು, ಟೊಮೆಟೊ, ಕಾಲ್ಗೊಜ್ಜು.
ಹಾ, ಇದೇಂತಿದು?
ಇದು ಒಬ್ಬಟ್ಟಿಗೆ. ಒಬ್ಬಟ್ಟು ಎಲ್ಲ ರೆಡಿ ಮಾಡ್ತಾವ್ರೆ.
ಇದೆಲ್ಲ ಒಬ್ಬಿಟ್ಟು ಮಾಡೋದು.
ಇಲ್ಲಿ ಒಬ್ಬಟ್ಟಿಗೆ ರೆಡಿ ಆಗ್ತೈತೆ. ಇದು ಒಬ್ಬಟ್ಟಿನ ಸಾರು.
ಕೈ ಸುಡುತ್ತೆ ಅಲ್ವಾ ಪ್ಲೇಟು?
ಆಮೇಲೆ ಅದೇನಿಲ್ಲ, ತೆಗ್ದಿದ್ದೇವೆ.
ಅಲ್ಲಿ ಒಳಗಡೆ ಮಡಗಿರೋ ಗೊಜ್ಕೊಂಡು ತೋರ್ಸು.
ಇಲ್ಲಿ ಎಲ್ಲ ನೋಡಿ ಒಬ್ಬಟ್ಟು ತಡ್ತಾ ಇದಾರೆ, ತಿಂತಾ ಇದಾರೆ.
ಬೈತಾಯ್ತು.
ಊಟ ಎಲ್ಲ ನಂದಾಯ್ತು.
ಈ ಒಂದ್ ಸಾರು ಒಂದ್ ಪಲ್ಯ ಕೊಡಕ್ಕೆ ಇನ್ನು ನೆನ್ಸ್ಕೊಂಡ್ ಮಳೆ ಕಳ್ಸಿದ್ರೆ
ಇವರು ತಟ್ಟದಲ್ಲಿ ಎಕ್ಸ್ಪರ್ಟು, ಇವರು ಬೇಯಿಸೋದಲ್ಲಿ ಎಕ್ಸ್ಪರ್ಟು,
ಒತ್ಬಿಟ್ಟು ಕೊಡ್ಬೇಕು ತಾನೆ.
ಸೈಡು ಇವರು ಬೇಯಿಸೋದಲ್ಲಿ ಅಲ್ಲ, ಉಂಡೆ ಕಟ್ಟೋದ್ರಲ್ಲಿ ಎಕ್ಸ್ಪರ್ಟು, ಇವರು ತಿನ್ನೋದ್ರಲ್ಲಿ ಎಕ್ಸ್ಪರ್ಟು. ಒಂದು ಗುಂಡು ಗುಂಡು ಗುಲಾಬ್ ಜಾಮೂನ್. ಇವ್ರು ನಮ್ಮ ಅಮ್ಮ. ಅಮ್ಮ ತೋರ್ಸಮ್ಮ, ಮಕ ತೋರ್ಸಮ್ಮ. ಇದು ನಮ್ಮ ಅಜ್ಜಿ ಒಬ್ಬಟ್ಟು ರೆಡಿ ಮಾಡ್ತಾ ಇದ್ದಾರೆ. ಅಲ್ಲ, ತೊಂಬಿಟ್ಟಿಗೆ ಕಡಲೆ ಬೀಜ ಹುರ್ಕೋತಾ ಇದ್ದಾರೆ. ಇದು ಚಿನ್ನಿ, ಇದು ನಾನು, ನನ್ನ ಮಕ್ಕಳೆಲ್ಲ. ಇಲ್ಲಿ ಯಾರವ್ರೆ? ಯಾಕೆ ಗೊಜ್ಜಗರು?
ಗೊಜ್ಗ ಲೈಟ್ ಆನ್ ಮಾಡಿ.
ಹೋ, ಇಲ್ಲಿ ನಮ್ಮ ಗೊಜ್ಜಗರು ಇದ್ದಾರೆ.
ಗೊಜ್ಜು ಮಕ ಮುಚ್ಕೊತಾವ.
ಗೊಜ್ಜಗರೇ.
ಇವತ್ತು ಹಬ್ಬದ ಮೊದಲನೇ ದಿನ. ಇವತ್ತು ಕೂಡ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದ, ಹಾಗಾಗಿ ಸಾಕಾಗೈತೆ ಅಂತ ಅಂದ್ಬಿಟ್ಟು ಅಲ್ಲೇ ಮನೆಗೆ. ನಮ್ಮ ವಿಜಯ್ ನಮ್ಮ ಹೇಮಂತ ತೋರಿಸು ಅಂತ ಅಂದಿದ್ದಕ್ಕೆ ಹಾಗೆ ಬಂದು ಒಂದು ರೌಂಡ್ ಅವನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ.
ಅಪ್ಪ ಎಲ್ಲಪ್ಪ, ಹೊಗೆ ಬಿಡ್ಬೇಡ ಕಣಪ್ಪ. ಅಪ್ಪ ಹೊಗೆ ಬಿಡ್ಬೇಡ. ಇದು ನಮ್ಮ ಬೆಳ್ಳಿ, ಇದು ನಮ್ಮಪ್ಪ. ಇಲ್ಲಿಂದ ನೋಡ್ರೆ ಚೆನ್ನಾಗಿ ಕಾಣಲ್ಲ.
ಹಬ್ಬ ಅಂದ್ರೇ ಆ ವೈಬೇ ಬೇರೆ ಇರುತ್ತೆ. ದೇವಸ್ಥಾನದಲ್ಲೆಲ್ಲ ಆ ಲೈಟಿಂಗ್ಸ್ ನೋಡೋದಕ್ಕೆ, ರೋಡ್ ತುಂಬ ಲೈಟಿಂಗ್ಸ್ ನೋಡೋದಕ್ಕಂತ ಸಖತ್ ಇಷ್ಟ ಆಗುತ್ತೆ. ಸೊ ಈಗೆಲ್ಲ ದೊಡ್ಡವರಾಗ್ತಾ ಆಗ್ತಾ ಹಬ್ಬ ತುಂಬ ಸಿಂಪಲ್ ಅನ್ನಿಸುತ್ತೆ. ಬಟ್ ಚಿಕ್ಕ ವಯಸ್ಸಲ್ಲಿ ಎಷ್ಟು ದೊಡ್ಡದಾಗಿ ನಡೀತಿತ್ತು ಹಬ್ಬ ಅಂತ ಅನಿಸುತ್ತೆ ಇದೇ ಹಬ್ಬ.
ಆದರೆ ಸೇಮ್ ಇರುತ್ತೆ ಅಷ್ಟೇ. ನಮಗೆ ನಾವು ದೊಡ್ಡವರಾದಾಗೆ ಅದು ಚಿಕ್ಕದಾಗ್ತಾ ಕಾಣಿಸುತ್ತೆ ಅಷ್ಟೇ. ಸೊ ಅದಾದಮೇಲೆ ಅಕ್ಕ ನಾವೆಲ್ಲ ಒಬ್ಬಟ್ಟು ತಿಂದಿದ್ವಿ. ಬಿಸಿ ಬಿಸಿ ಅಕ್ಕ ಅನ್ನೋದು ಕೂಡ ತಿನ್ನಲಿ ಅಂದ್ಬಿಟ್ಟು ಅವಳನ್ನ ಎದ್ದೇಳಿಸಿ ನಾನು ಕೂಡ ಕೂತ್ಕೊಂಡೆ. ನಾನು ಸಲ ಸಲ ಹೇಳ್ತಿರ್ತೀನಿ ಒಬ್ಬಟ್ಟು ತಟ್ಟೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಅಂತ. ಈ ಸಲಿನೂ ಅಕ್ಕ ನಾನು ಕಿತ್ತಾಡ್ಕೊಂಡು ಕೂತಿದ್ವಿ. ಬಟ್ ಯಾಕೆ ಬೇಕು ಅಂತ ಅಂದ್ಬಿಟ್ಟು ನಾನು ಅಕ್ಕಂಗೆ ಬಿಟ್ಕೊಟ್ಬಿಟ್ಟು ಬೇಯಿಸ್ತಾ ಇದ್ದೆ. ಸೊ ಅದಾದಮೇಲೆ ಅಕ್ಕನ ಎದ್ದೇಳಿಸಿ ಕಳಿಸಿ ನಾನು ಈಗ ಬಂದಿದ್ದೀನಿ ಒತ್ತೋದಕ್ಕೆ ಅಂತ ಅಂದ್ಬಿಟ್ಟು.
ಅವ್ರು ಮಾತಾಡ್ತಿರೋದು ನಮ್ಮ ಚಿಕ್ಕಜ್ಜಿ. ಇವರು ನಮ್ಮ ದೊಡ್ಡಮ್ಮ, ದೊಡ್ಡ ದೊಡ್ಡಮ್ಮ ದೊಡ್ಡಮ್ಮ. ನನ್ನ ಮೇಲಿರೋ ಕೋಪಕ್ಕೆ ಹಿಂಗೆ ಆಡ್ತಾವ. ಇದು ಕೋತಿ ನನ್ನ ಮಗ, ಇದು ವಿಜಯಣ್ಣ.
ಮಕ್ಕಳದೆಲ್ಲ ಊಟ ಮಾಡಿಸಾದ್ಮೇಲೆ ನಮ್ಮಪ್ಪ ಅವ್ರನ್ನ ಮನ್ಸೋದಕ್ಕೆ ಅಂತ ಅಂದ್ಬಿಟ್ಟು ರೂಮೊಳಗೆ ಕರ್ಕೊಂಡೋಗಿದ್ದಾರೆ, ಮನಗಿಸ್ತೀನಿ ಅಂತ. ಆದರೆ ಒಂದು ಅದು ಆವಾಗಲೇ ಬಂದಿದ್ದು ಒಂದು ಕೊಂಡಕ್ಕೆ ಸೌದೆ ಹೋಯ್ತಲ್ಲ, ಸೊ ಅದಕ್ಕೋಸ್ಕರ ಎದ್ದೋಡಿ ಬಂದುಬಿಟ್ರು. ಈಗ ಮತ್ತೆ ಆ ಕೊಂಡಕ್ಕೆ ಬೆಂಕಿ ಹಚ್ಚೋಕ್ಕೆ ತೊಗೊಂಡು ಹೋಗ್ತಾ ಇದ್ದಾರಲ್ಲ, ಸೊ ಅದನ್ನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಮತ್ತೆ ಓಡಿ ಬಂದಿದ್ರು ಹುಡುಗರು. ಸೊ ನಮ್ಮ ಅಜ್ಜಿ ಅವಾಗೆಲ್ಲ ಇದನ್ನೆಲ್ಲ ಹೇಳೋರು, ಹೋಗಿ ನೋಡಬೇಕು, ಕೈ ಮುಗಿಬೇಕು, ಕೊಂಡಕ್ಕೆ ಸೌದೆ ಹೋಗಬೇಕಾದ್ರೆ ಕೈ ಮುಗ್ದು ಪತ್ತೋದ್ಮೇಲೆ ಅಂದರೆ ಹಚ್ಚೋದಕ್ಕೆ ಹೋಗ್ತಾರಲ್ಲ, ಅದಾದಮೇಲೆ ಬಂದು ಊಟ ಮಾಡ್ತಿದ್ದಿದ್ದಂತೆ. ಸೊ ಈಗೆಲ್ಲ ಅದೆಲ್ಲ ಫಾಲೋ ಮಾಡ್ತಾನೆ ಇಲ್ಲ ಹೇಳಬೇಕು ಅಂತಂದರೆ. ಆ ನಂತರ ಫಸ್ಟು ನಾನು ಮೆಹಂದಿ ನೆನ್ನೆನೇ ಅಂದರೆ ಮಧ್ಯಾಹ್ನ ಬಿಟ್ಕೊಬಿಟ್ಟಿದ್ದೆ ನನ್ನ ಕೈಗೆ. ಈಗ ಅಕ್ಕನ ಕೈಗೆ ಬಿಡ್ತಾಯಿದ್ದೀನಿ, ಎರಡು ಕೈಗೂ ಬೇಕು ಅಂತಂದ್ಲು, ಫುಲ್ ಹ್ಯಾಂಡಿಗೆ ಬಿಟ್ಟಿದ್ದೆ. ಸೊ ಅದಾದಮೇಲೆ ನಮ್ಮ ಚಿನ್ನು ಕೂಡ ನಾನು ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಮ್ಮಂಗೆ ಮತ್ತು ಒಂದಿಬ್ಬರಿಗೆ ಮೂರು ಜನಕ್ಕೆ ಅವಳು ಕೂಡ ಒಂದೊಂದು ರೈಟ್ ಹ್ಯಾಂಡ್ ಅಂದರೆ ಒಂದೊಂದು ಹ್ಯಾಂಡಿಗೆ ಬಿಟ್ಕೊಂಬಂದ್ಲು ಲೆಫ್ಟ್ ಹ್ಯಾಂಡ್ಗೆ. ಸೊ ನಾನು ಅಕ್ಕಂಗೆ ಮಾತ್ರ ಎರಡು ಕೈಗೂ ಬಿಟ್ಟಿದ್ದೆ. ಸೊ ಅದನ್ನ ನಮ್ಮ ಚಿನ್ನು ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅಂದರೆ ವೀಡಿಯೋ ಮಾಡೋದಕ್ಕೆ ಅವನಿಗೆ ಕೊಟ್ಟಿದ್ದೆ, ಒಂದು ಹ್ಯಾಂಡ್ ಫುಲ್ ತೋರಿಸು ಅಂತ. ಸೊ ಎರಡು ಕೈಗೂ ಸೇಮ್ ಡಿಸೈನೇ ಬಿಡು ಅಂತ ಅಂದ್ಲು, ಹಾಗಾಗಿ ಸೇಮ್ ಡಿಸೈನು ಆ ಎರಡು ಕೈಗೂ ಬಿಟ್ಕೊಟ್ಟಿದ್ದೆ. ಸಲ ಸಲಿನೂ ಒಂದೇ ಕೈಗೆ ಹಾಕ್ತಿದ್ದಿದ್ದು, ಬಿಡೋಕ್ಕಾಗ್ತಿರ್ಲಿಲ್ಲ. ನನ್ನ ಕೈಗಂತೂ ಬಿಟ್ಕೊಳ್ಳೋದಕ್ಕೆ ಆಗ್ತಿರಲಿಲ್ಲ ಸಲ ಸಲಿ. ಸೊ ಇವತ್ತಿನ vlog ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ ಅಂತ ಕೇಳ್ತಾ ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.